ನಮಸ್ತೆ ಮಾತೆಂಚೊಲ್ಲರು ಯಾನ್ ಸೌಖ್ಯ ನಿಕುಲ ಸೌಖ್ಯ ಅಂದೆನ್ವೆ. ಉಂದೆ ನಮ್ಮ first Tulu vlog. ಇನಿ ಯಾನ್ ಇಲ್ಲಡುಲ್ಲೆ ಅಂಚ ಒಂಜಿ ತುಳುಟೆ vlog ಮನ್ಪುಗ ಅಂದೆನ್ನಿಯೆ. ತುಲೆ ಎನ್ನ ಜೋಕುಲು ಎನ್ನ ಮೆಗ್ಗಿ ಪೂರ ಅಲ್ಪ ಅಲ್ಪ ಪೂರೊಂದೆರ್. ಎಂಕ್ಲೊಂಜಿ ದೇವಸ್ಥಾನಗ್ ಪೋಯಿಂದು ಪಿದಾಡೊಂದುಲ್ಲ. ಅಂಚಾದ್ ಎನ್ನ ಮಗೆ ಆಯನ ಮಾಮುಗು ಬಾರಿ ಮಸ್ಕ ಪಾಡೊಂದುಲ್ಲೆ ಕುಜಲ್ನ್ ಒಂಚೂರು ಡ್ರೈ ಮನ್ಪರೆಗೋಸ್ಕರ. ಆಯೆ ಮಂತೆ ಮಾಮು ಮಂತೆ ತಾಯಿಗ್ ದಾದಂದ್ ಗೊತ್ತಿಜ್ಜಿ, ಮಾಮು ಮಲ್ತೆತೆ ಎಂಕ್ಲ ಮನ್ಪಡು ಪಂದ್ ಆಯನ ದುಂಬು ಪಿರವುಡೆ ತಿರ್ಗೊಂದುಲ್ಲೆ. ಆಯ್ಗ್ ಇಡೆ ಬತ್ತುಂಡ ಗುರ್ತನೆ ಉಪ್ಪುಜ. ಯಾನ್ ಇಡೆಗ್ ಬತ್ತುಂಡ ಬೊಕ್ಕ ಎನ್ನ ಜೋಕುಲು ಎನ್ನ ಕೈಕ್ ತಿಕ್ಕುಜೆರ್. ಐಟ್ಲ ಎನ್ನ ಮಗೆ ಅಂತೂ ಆಯನ ಮಾಮುನೊಟ್ಟಿಗೆನೇ ಉಪ್ಪುವೆ, ಆಯನ ಪಿರವುಡೆ ತಿರ್ಗೊಂದಿಪ್ಪುವೆ. ಆಯೆಗ್ಲ ಎಡ್ಡೆ ಆಪುಂಡು, ಉಂಬೆಗ್ಲ ಎಡ್ಡೆ ಆಪುಂಡು. ರಡ್ಡ್ ಜನಕ್ಲ ಗೊಬ್ಬೊಂದಿಪ್ಪರೆ ಬಾರಿ ಖುಷಿ ಆಪುಂಡು. ಅಂಚ ಎಂಚಾಲ ಹೇರ್ ಡ್ರೈಯಿಂಗ್ ಆವೊಂದುಂಡು. ಇನಿ ಎನ್ನ ಚಿಕ್ಕಮ್ಮನಕಲ್ನ ವೆಡ್ಡಿಂಗ್ ಆನಿವರ್ಸರಿ. ಅಂಚ ಒಂಜಿ ದೇವಸ್ಥಾನ ಪೋದು ಬರ್ಕ ಅಂದ್ ಪೂರ ಪಿದಾಡ್ದ. ಎಂಕುಲು ಕೋಡೆ ರಾತ್ರೆನೇ ಇಡೆಗ್ ಬತ್ತ. ಅಂಚ ಇನಿ ಪೂರ ಪಿದಾಡ್ದಾನಗ ಮಧ್ಯಾಹ್ನನೇ ಆಂಡ್, ಇತ್ತೆ ಪೋಡು ಹತ್ರ.
ಊರಿಗೆ.
ಉಂದು ಮುಲ್ಪನೆ ಪಡಿಲ್ಡೆ ಉಪ್ಪುನ ದೇವಸ್ಥಾನ. ಬಟ್ ಯಾನ್ ಫಸ್ಟ್ ಟೈಮ್ ಬತ್ತೀನಿ. ಸೂರ್ಯನಾರಾಯಣ ದೇವಸ್ಥಾನ ಬಾರಿ ಶೋಕುಂಡು. ಮುಲ್ಪನೆ ಏರ್ಲ ಕೈತಲ್ಡ್ ಇತ್ತ್ಂಡ ಬರೊಲಿ. ಒಂಚೂರು ಉಲಾಯಿಡ್ ಆಪುಂಡು. ಆಂಡ ದೇವಸ್ಥಾನ ಆವಡ್ ಅಲ್ಪ ಜಾಗ ಆವಡ್ ಪೂರಲ ಶೋಕಿತ್ತುಂಡು. ಎಂಕುಲು ಪೋಯಿನ ಟೈಮುಗು ಪೂಜೆಲ ಆವೊಂದಿತ್ತುಂಡು. ಅಂಚನೆ ವನಸ್ಲ ಅವ್ಲು ಇತ್ತುಂಡು. ಎಂಕುಲು ವನಸ್ ಉಂದೆ ಬತ್ತ. ಅಲ್ತಿರ್ದ್ ಸೀದಾ ಇಲ್ಲಗೆ ಬತ್ತ. ಇಲ್ಲಗ್ ಬತ್ತುದು ಪೂರ ಅಲ್ಪ ಅಲ್ಪ ಬೂರೊಂಡ. ಮಾತೆರೆಗ್ಲ ಬಚ್ಚಿದಿತ್ತುಂಡು, ದೊಂಬು ಜಾಸ್ತಿ ಇತ್ತಿನೆಡ್ದಾತ್ರ. ಅಂಚನೆ ಎನ್ನ ಮೆಗ್ಗಿ ಒಂಜಿ ಮೂವಿ ಪಾಡಿಯೆ, ಪುಷ್ಪ 2 ತೂವೊಡು ಪಂದ್ ಕನ್ನಡ ಆಪ್ಷನ್ ತೂಯೆ. ಆಂಡಲ ಎಂಕ್ಲ ಒಂತೆ ಅಡೇಗೆ ನಿದ್ರೆ ಬತ್ತುಂಡು. ಬಟ್ ಮೂವಿ ಎಡ್ಡೆ ಇತ್ತುಂಡು. ಒಂಜಿ ಆ್ಯಂಗಲ್ಡ್ ತೂಂಡ ಎಡ್ಡೆ ಇತ್ತುಂಡು, ಕುಡೊಂಜಿ ಆ್ಯಂಗಲ್ಡ್ ಪಂಡ ಎಡ್ಡೆ ಇಪ್ಪುಜಿ ಅಂಚಾಂದ್. ಅಂಚನೆ ನಮ್ಮ ಮಗೆಲ ಪೂರೆರೆಗ್ಲ ಉಪದ್ರ ಮಂತ್ ಮಂತ್ ಜೆತ್ತೆ. ಆಯೆ ಜೆತ್ತುಂಡ ಮಸ್ತ್ ಪೊರ್ತು ನಿದ್ರೆ ಮನ್ಪುವೆ. ಆಯನ್ ಲಕ್ಕವುನ ಕುಡ ಒಂಜಿ ಮಲ್ಲ ಬೇಲೆ ಆಪುಂಡು. ಅಂಚನೆ ಉಂದು ಕಾಂಡೆ ಎಂಕುಲು ದೇವಸ್ಥಾನ ಪೋಪಿನೆಗ್ ದುಂಬುದ ವಿಡಿಯೋ. ಕಾಂಡೆ ಲಕ್ಕುದು ಈತ್ ಪೂರ ಅಬತರ ಆವೊಂದಿತ್ತುಂಡು ಇಲ್ಲಡ್. ಅಂಚ ಅವೆನ್ಲ ಒಂಚೂರು ವಿಡಿಯೋ ಮಂತಿತ್ತೆ. ಬಟ್ ಫಸ್ಟ್ ಯಾನ್ ದೇವಸ್ಥಾನದ ವಿಡಿಯೋ ಪಾಡ್ದೆ.
ಬೇಡ, ನಾನು ಮತ್ತು ನೀನು ಇಬ್ಬರೇ ಹೋಗು.
ಮಮ್ಮ ಹೇಳಿದ್ದು, ಮಮ್ಮ ಹಿಂಗೆ ಮಾಡಿದ್ದು ಗೊತ್ತಾ, ಹಿಂಗೆ.
ಅಂದ್ರಲ್ಲ, ನೀನ್ ನನ್ನ ಜೊತೆ ಬರ್ತೀಯಾ?
ಮಮ್ಮ ಹಿಂಗೆ ಮಾಡಿದ್ದು.
ನೀನ್ ಬರ್ತೀಯಾ ನನ್ನ ಜೊತೆ? ಹೌದಾ?
ಎಲ್ಲಿಗೆ?
ಸರಿ, ನಾನು ಅಲ್ಲಿ ಹೋಗಿ ಮಾಡಿ.
ನೀ ಕ್ಯಾಚ್ ಕ್ಯಾಚ್.
ಇಲ್ಲ ಇಲ್ಲ.
ಇನ್ನೊಂದು ಜೊತೆ ಬೇಡ.
ಏನೇನೇನು?
ಬಿಡಿ ಬಿಡಿ ಬಿಡಿ, ಯಾವ ಯಾವ ಕಟ್.
ಇನ್ನೊಂದ್ಸತಿ, ಇನ್ನೊಂದ್ಸತಿ ಬೇಡ. ಅಯ್ಯ ಅಯ್ಯ ಅಯ್ಯ, ಇಲ್ಲ ಸತಿ.
ನಾನು ಕೊಡು. ಇಲ್ಲ.
ಕಾರ್ತಿಕ್ ಮಾರಾಯ.
ಇಲ್ಲ ಸತಿ, ಇಲ್ಲ ಸತಿ.
ನೆಕ್ಸ್ಟ್ ಫ್ಯಾನ್ ಮೇಲೆ ಮಗ್ಗ.
ಕುಂದು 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 ಇನ್ನು ಕುಂದು ಮಾಂಸ ಬೈದು.
ಏಯ್.
ಹೌದು, ಇಲ್ಲಿಗೆ ಪುಚ್ಚ ಏನು ಮಂಡೆ ಮುಚ್ಚು.
ಮತ್ತೆ ಪುಚ್ಚ
ಇದು ಯಾನಲ್ಲ ಯಾನಲ್ಲ ತಿಂಕು ಬಂತಂದ್ರೆ.
ದಾದ. ಪೋಮೆ ಮೀಲ ಮೇನ ಬೇಗತ್ ಬೋದಿಪ್ಪೈತೆ.
ಆಣ ನಿನ್ನ.
ಮೂಲಿತ್ತಂಡ ಟೈಮ್ ಎಂಚ ಪೋಪುಂಡುಂದೇ ಗೊತ್ತಾಪುಜಿ. ಜೋಕ್ಲೆಗ್ಲಾತೆ ಎಂಕ್ಲಾತೆ. ಅಂಚನೆ ಕತ್ತಲೆ ಆಂಡ್ ಎನ್ನ ಹಸ್ಬೆಂಡ್ ಕೂಡ ಬತ್ತೆರ್. ಇನಿ ಇತ್ತುದು ಎಂಕ್ಲೆಲ್ಲ ಕಾಂಡೆ ಬೇಗ ಪೋಪ ಪಂಡ ಜೋಕ್ಲೆಗೆಲ್ಲ ಸ್ಕೂಲ್ ಇಪ್ಪುನೇರ್ದಾತ್ರ ಎಂಕುಲು ಕಾಂಡೆ ಬೇಗ ಪೋಪ. ಅಂಚನೆ ಒಂಜಿ ಮೂವಿ ತೂದು ವನಸುಂದು ಜೆತ್ತರತ್ರೆ. ಅಂಚನೆ ಒಂದು ನೆಕ್ಸ್ಟ್ ಡೇತ ಕಂಟಿನ್ಯೂಯೇಷನ್ vlog. ನೆಕ್ಸ್ಟ್ ಡೇ ಎನ್ನ ಮಗಲಿಗ್ ವಯಲಿನ್ ಕ್ಲಾಸ್ ಇತ್ತುಂಡು. ಇನಿ ಸ್ಟಾರ್ಟ್ ಅಲೆಗ್ ಕ್ಲಾಸ್. ಅಂಚಾದ್ ಗುರುದಕ್ಷಿಣೆ ಕೊರೊಡಿತ್ತಿನತೆ ಅವೆನ್ ಪೂರ ಯಾನ್ ರೆಡಿ ಮಂತುದು ಯಾನ್ಲ ಪಿದಾಡ್ದು ಪೋಂದುಲ್ಲೆ. ಅಲೆನ್ ಸ್ಕೂಲುಡ್ದು ಪಿಕಪ್ ಮಂತುದು ಅಂಚನೆ ವಯಲಿನ್ ಕ್ಲಾಸ್ಗ್ ಬುಡ್ಕಂದು ಚಿಕ್ಕಮ್ಮಲ ಬೈದೆರ್. ಸೊ ಆರೇ ಲೆತ್ತೊಂದು ಪೋಪೆರ್. ಆರಿತ್ತಂಡ ಎಂಕ್ ಅವು ಒಂಜಿ ಮಸ್ತ್ ಸುಲಭ ಆಪುಂಡು. ಒಡೆ ಪೋವೊಡಿತ್ತುಂಡಲ ಒಡೆ ಬರೊಡಿತ್ತುಂಡಲ ಲೆತ್ತೊಂದು ಪೋದು ಲೆತ್ತೊಂದು ಬರ್ಪೆರ್. ಸೊ ಇನಿ ಆ ರೀತಿ ನೇರ್ದು ಎಂಚ ಯಾನ್ ಆರ್ನೊಟ್ಟಿಗೆನೆ ಪೋಯೆ. ಸ್ಕೂಲುಗ್ ಪೋದು ಅಲೆನ್ ಅಲ್ತುರ್ದು ಪಿಕಪ್ ಮಂತುದು ಮುಲ್ಪನೆ ಕನ್ಯಾಡಿಡ್ ಒಂಜಿ ವಯಲಿನ್ ಕ್ಲಾಸ್ ಸ್ಟಾರ್ಟ್ ಆತುಂಡು. ಸೊ ಅಂಚ ಅಲೆನ್ಲ ಎಂಕ್ಲು ಸೇರ್ಪಾದ. ಬಾರಿ ಖುಷಿ ಅಲೆಗ್ ವಯಲಿನ್ ಕ್ಲಾಸ್ಗ್. ಇಂಚ ಬೇತೆ ಒವ್ವೇ ಪೊಸ ಪೊಸ ಕ್ಲಾಸ್ ಇತ್ತುಂಡಲ ಸೇರ್ಪಾಂಡ ಮಸ್ತ್ ಖುಷಿ ಆಪುಂಡು. ಸೊ ಉಂದುಲ ಅಂಚನೆ ವಯಲಿನ್ ಅಕ್ಲೇ ಕಂತ್ ಕೊರ್ಪೆರ್, ನಮ ಕಾಸ್ ಕೊರುನಾಂಡ್. ನೆಕ್ಕ್ 5100 ಆತುಂಡು.
ಸೊ ವಿಡಿಯೋ ಮಾತ ಅವ್ಲು ದಾಲ ಮನ್ಪರೆ ಇಜ್ಜಾಂಡ್, ಜಸ್ಟ್ ಯಾನ್ ಎನ್ನ ಮಗಲ್ನ ಮಾತ್ರ ಒಂಚೂರು ವಿಡಿಯೋ ಮಲ್ತೆ. ಅಂಚ ಕ್ಲಾಸ್ ಆನಟ ಎಂಕ್ಲು ಅವ್ಲೇ ಇತ್ತ. ಕ್ಲಾಸ್ ಮುಗಿತುದು ಇಲ್ಲಾಗ್ ಬತ್ತ. ಅಪರೂಪಗ್ ಒರೊರ ತೂಲೆ ಇಂಚಿನ ವಿಡಿಯೋ ಕ್ಯಾಪ್ಚರ್ ಮನ್ಪರೆ ತಿಕ್ಕುಂಡು. ಒಟ್ಟಿಗೆ ಒಂಜೇ ಬಟ್ಟಲ್ಡ್ ಒರಿಯಗೊರಿ ಬಾಯಿ ಕೊರೊಂದು ಉನ್ಪೆರ್. ಇಜಿಂಡ ಏಪಲ ಗಲಾಟೆ ಮಂತೊಂದಿಪ್ಪೆರ್. ಅಪರೂಪಗ್ ಒರೊರ ಈ ನಮೂನೆ ಮೋಕೆ ತೋಜುಂಡು ಜೋಕುಲ್ಡ. ಉಂದೆನ್ ತೂವರೆ ಬಾರಿ ಖುಷಿ ಆಪುಂಡು. ಅಂಚಾದ್ ಓಲ್ ಇತ್ತ್ಂಡಲ ಪಟ್ಟಂದ್ ಒಂಜಿ ಕ್ಯಾಮರಾ ಮೊಬೈಲ್ ಕಂತುದು ಒಂಜಿ ವಿಡಿಯೋ ಮನ್ಪರೆ ಉಂಡು. ಇಜಿಂಡ ಅಟ್ಲೀಸ್ಟ್ ಫೋಟೋ ಆಂಡಲ ಗೆಪ್ಪುವೆ ಯಾನ್. ಸೊ ಮೊಕುಲು ವನಸುನೊಂದಿಪ್ಪುನಗನೆ ಯಾನೊಂಜಿ ತಿಳಿಸಾರ್ ಪೌಡರ್ ಮನ್ಪುಗ ಅಂದ್ ರೆಡಿ ಮಂತೊಂದುಲ್ಲೆ. ಎಲ್ಲೆ ಕಾಂಡೆಗ್ ಈಸಿ ಆಪುಂಡು ಎಂಕಿನಿ ಪೌಡರ್ ರೆಡಿ ಮಂತಿಂಡ. ಇಜಿಂಡ ಕಾಂಡೆ ಅವು ಉಂದು ಬೇಲೆ ಆನಗ ಒಂತೆ ಬಂಗ ಆಪುಂಡು. ಎನ್ನ ಮಗಲ್ಲ ಮುರಾನಿರ್ದಿಂಚಿ ಪನೊಂದುಲ್ಲೊಲು ಒಂಜಿ ತಿಳಿಸಾರ್ ಮನ್ಪುಲೆ ಎಂಕ್ ಮನ್ಪುಲೆ ಪಂದ್. ಅಲ್ನ ಫೇವ್ರೇಟ್ ಉಂದು. ಅಂಚ ಎಂಕ್ಲ ಮಸ್ತ್ ಇಷ್ಟ. ಉಂದು ದೇವಸ್ಥಾನಡ್ ಪೂರ ನಮಕ್ ತಿಕ್ಕುಂಡತೆ, ಇಜಿಂಡ ಕೆಲವು ಮದ್ಮೆದಿಲ್ಲಡ್ ಪೂರ ಮನ್ಪುವೆರ್ ತೂಲೆ ತಿಳಿಸಾರ್, ಸೇಮ್ ಅಂಚೆನೆ ಉಪ್ಪುಂಡು. ಯಾನ್ಲ ಯೂಟ್ಯೂಬ್ ತೂದೇ ಟ್ರೈ ಮಲ್ದಿನಿ, ಮಲ್ತಾಯಿ ಬೊಕ್ಕ ಎಂಕ್ ಮಸ್ತ್ ಇಷ್ಟ ಆಂಡ್. ಸೊ ಜಾಸ್ತಿ ಯಾನ್ ಉಂದೆನ್ ಮಂತೊಂದಿಪ್ಪೆ. ಮಸ್ತ್ ಈಸಿ ಪೌಡರ್ ಮಂತಿಂಡ ನಮಕ್ ತಿಳಿಸಾರ್ ಏಪಲ ಮನ್ಪೊಲಿ. ಐತೊಟ್ಟಿಗೆ ಒವಾಂಡಲ ಒಂಜಿ ಉಪ್ಪು ಕರಿ ಇತ್ತುಂಡ ಪನ್ಪಿನನೆ ಬೊರ್ಚಿ, ಆತ್ ಸೂಪರ್ ಆಪುಂಡು. ನಿಕುಲ ಒರ ಟ್ರೈ ಮನ್ಪುಲೆ. ಉಂದೆನ್ ಪೌಡರ್ ನಿಕುಲು ಬೋಡಿತ್ತಿನ ಮಸ್ತ್ ದಿನಕ್ಲ ಮಂತ್ ದೀವೊನೊಲಿ, ದಾಲ ಹಾಳಾಪುಜಿ. ನೆಕ್ಕ್ ಸುರುಕು ಯಾನ್ ಒಂಜಿ ಬಾಣಲೆ ದೀದ್ ಐಕ್ ಒಂಚೂರು ಎಣ್ಣೆ ಪಾಡ್ದ್ ಒಂಜಿ 4 ಉದ್ದ ಮುಂಚಿ ಪಾಡ್ದೆ. ನಿಕುಲು ಖಾರ ಜಾಸ್ತಿ ಬೋಡಿತ್ತುಂಡ ಜಾಸ್ತಿ ಮುಂಚಿಲ ಪಾಡೊನೊಲಿ. ಎಂಕ್ಲೆಗ್ ಮುಲ್ಪ ಒಂತೆ ಖಾರ ಕಡಿಮೆ, ಜೋಕುಲು ತಿನ್ಪುಜೆರ್. ಅಂಚಾದ್ ಯಾನ್ ಒಂಜಿ 4 ಮುಂಚಿ ಪಾಡ್ದೆ. ಅವೆನ್ ಪಾಡ್ದ್ ಎಡ್ಡೆ ಪೊತ್ಪೊಡು, ಅವು ಶೋಕು ಫ್ರೈ ಆವೊಡು. ಅಪಗ ನಮಕ್ ಪರಿಮಳಲ ಎಡ್ಡೆ ಉಪ್ಪುಂಡು, ತಿಳಿಸಾರ್ಲ ಶೋಕ್ ಆಪುಂಡು. ನೆಟ್ಟ್ ಯಾನ್ ಖಾಲಿ ಪೌಡರ್ ಎಂಚ ಮನ್ಪುನುಂದು ತೋಜ್ಪಾದೆ. ಅಂಚನೆ ನಿಕ್ಲೆಗ್ ತಿಳಿಸಾರ್ ಎಂಚ ಮನ್ಪುನುಂದುಲ ಬೋಡಿತ್ತುಂಡ ಪ್ಲೀಸ್ ಕಮೆಂಟ್ ಮನ್ಪುಲೆ. ಯಾನ್ ನೆಕ್ಸ್ಟ್ vlog ನಿಕ್ಲೆಗ್ ಮಲ್ತ್ ತೋಜಾವೆ. ಬಾರಿ ಎಡ್ಡೆ ಆಪುಂಡು. ನಿಕ್ಲು ಖಾಲಿ ರಸಮ್ಡುಲ ಉಣೊಲಿ, ಅಂಚ ಆಪುಂಡು. ಸೊ ನಮ ಮುಂಚಿನ ಪೊತ್ತುದು ತೆತ್ತಾಯಿ ಬೊಕ್ಕ ಅವೇ ಎಣ್ಣೆಗ್, ಎಣ್ಣೆ ಬೊಕ್ಕ ಪಾಡ್ನ ಬೊಡ್ಚಿ, ಅವೇ ಎಣ್ಣೆಗ್ ಒಂಚೂರು ಕಡಲೆ ಸಲಾಯಿ ಪಾಡ್ಲೆ. ಕಡಲೆ ಸಲಾಯಿ ಒಂಚೂರು ಜಾಸ್ತಿ ಅವು ಪೊರ್ತು ತಾಗುಂಡತೆ. ಸೊ ಫಸ್ಟ್ಗ್ ಕಡಲೆ ಸಲಾಯಿ ಪಾಡೊನ್ಲೆ, ಆಯ್ ಬೊಕ್ಕ ಉರ್ದು ಸಲಾಯಿ ಪಾಡೊನ್ಲೆ. ರಡ್ಡೆನ್ಲ ಸೇಮ್ ಕ್ವಾಂಟಿಟಿಡ್ ಪಾಡ್ದ್ ಅವೆನ್ಲ ಶೋಕು ಪೊತ್ಪೊಡು. ಅವು ಒಂಚೂರು ಕಲರ್ ಚೇಂಜ್ ಆವೊಡು. ಉಂದು ರಡ್ಡ್ಲ ಒಂಜೊಂಜಿ ಸ್ಪೂನ್ ದಾತ್ ಪಾಂಡ ಯಾವು. ಉಂದೊಂಚೂರು ಕಲರ್ ಚೇಂಜ್ ಆಯಿನ ನೆಕ್ ಒಂಜಿ ನಾಲೈನ್ ಬಿತ್ತುದಾತ್ ಮೆಂತೆ ಪಾಡ್ಲೆ. ಜಾಸ್ತಿ ಮೆಂತೆ ಪಾಡೊಡ್ಚಿ, ಕೈಪು. ಸೊ ಅಂಚಾದ್ ತೂದು ಒಂಚೂರು ಮೆಂತೆ ಪಾಡ್ಲೆ. ಅಂಚನೆ ಒಂಜರೆ ಸ್ಪೂನ್ ದಸ್ತ್ ಕೊತ್ತಂಬರಿ ಪಾಡೊನ್ಲೆ. ಅವ್ಲ ಒಂಚೂರು ಫ್ರೈ ಆಯಿ ಬೊಕ್ಕ ಆತೇ ಒಂಜರೆ ಸ್ಪೂನ್ ದಾತೆ ಜೀರಿಗೆಲ ಪಾಡೊನ್ಲೆ. ನೆಕ್ ಜೀರಿಗೆ ಕಮ್ಮಿ ಪಾಡ್ರೆಜ್ಜಿ, ಸೇಮ್ ಪಾಡೊಡು. ಸೊ ಅಂಚಾದ್ ಪೂರೆನ್ಲ ಪಾಡ್ದ್ ಒಂಚೂರು ಸೋಕು ಮಂತುದು ಫ್ರೈ ಮನ್ಪುಲೆ. ಎಕ್ಸ್ಟ್ರಾ ಎಣ್ಣೆ ಪಾಡ್ನ ಬೊಡ್ಚಿ, ದಾಯೆ ಪಂಡ ನಮ ಮುಂಚಿ ಕೈಪರೆ ಅಂತ ಜಾಸ್ತಿ ಎಣ್ಣೆ ಪಾಡ್ದತ. ಸೊ ಐಟೆ ಎಡ್ಡೆ ಫ್ರೈ ಆಪುಂಡು. ಉಂದೊಂಚೂರು ಗೋಲ್ಡನ್ ಬ್ರೌನ್, ಜಾಸ್ತಿ ಬ್ರೌನ್ ಆವರೆ ಬಲ್ಲಿ, ಒಂಚೂರು ಲೈಟ್ ಆದ್ ಬ್ರೌನ್ ಆಯಿ ಕೂಡ್ಲೆ ನಮ ಅವೆನ್ ತೂವೊಡು. ತೂದಾಯಿ ಬೊಕ್ಕ ಐಕ್ ಒಂಚೂರು ನಮ ಕರಿಬೇವು ಪಾಡೊಡು. ನೆಯ್ಯಿ ಸಾರುಡು ಕರಿಬೇವು ಬೊಕ್ಕ ಕೊತ್ತಂಬರಿ ಸೊಪ್ಪು ಮಸ್ತ್ ಎಡ್ಡೆ ಪರಿಮಳ ಬರೊಡು. ಸೊ ಅಂಚಾದ್ ಯಾನ್ ಮೂಲು ಫಸ್ಟ್ ಕರಿಬೇವು ಪಾಡೊಂದುಲ್ಲೆ. ಉಂದುಲ ಒಂಚೂರು ಫ್ರೈ ಆವೊಡು, ದಾಯೆ ಪಂಡ ಪೊಡಿ ಮನ್ಪರೆ ಆವೊಡತ ಅಂಚಾದ್.
ಅಂಚನೆ ನಿಕ್ಲೆಗ್ ಇನಿತ Tulu vlog ಎಂಚ ಆಂಡ್ ಪಂದ್ ಕಮೆಂಟ್ ಮನ್ಪುಲೆ ಫ್ರೆಂಡ್ಸ್. ನಿಕಲ್ನ ಫೀಡ್ಬ್ಯಾಕ್ ಮಸ್ತ್ ಇಂಪಾರ್ಟೆಂಟ್ ಎಂಕ್ಲೆಗ್. ಸೊ ನಿಕ್ಲು ಎಂಚಿನನೇ ಕಮೆಂಟ್ ಮಂತ್ಂಡಲ ಯಾನ್ ಅವೆನ್ ಪಾಸಿಟಿವ್ ಆದೇ ಗೆತೊನ್ವೆ. ನಿಕ್ಲು ಯಾನ್ Tulu vlog ಮಂತ್ಂಡ ಎಡ್ಡೆ ಉಪ್ಪುಂಡ ಅತ್ತ್ ಕನ್ನಡಡೆ vlog ಮನ್ಪೊಡ ಅತ್ತ್ ಈ ವ್ಲಾಗ್ಡ್ ನಿಕ್ಲೆಗ್ ದಾದ ಇಷ್ಟ ಆಂಡ್ ಪಂದ್ ಪ್ಲೀಸ್ ಕಮೆಂಟ್ ಮಂತೊನ್ಲೆ. ಅಂಚನೆ ಮುಲ್ಪ ಯಾನ್ ಫ್ರೈ ಮಂತೊಂದುಲ್ಲೆತೆ, ಅವು ಪೂರ ಎಡ್ಡೆ ಫ್ರೈ ಆಂಡ್. ಸೊ ಉಂದೆನ್ ಪೂರ ನಮ ಮಿಕ್ಸಿಗ್ ಪಾಡ್ದ್ ಪುಡಿ ಮನ್ಪೊಡು. ಯಾನೆಟ್ ಫಸ್ಟಿಗೆ ಮೂಜೇ ಮುಂಚಿ ಪಾಡಿಯೆ, ಖಾರ ತೂದು ಬೊಕ್ಕ ಪಾಡ್ಗ ಪಂದ್. ಸೊ ಆತ್ ದಾಲ ಖಾರ ಇಜ್ಜಾಂಡ್. ಸೊ ಬೊಕ್ಕ ಕುಡ ಒಂಜಿ ಮುಂಚಿ ಇತ್ತಿನೆಲ್ಲ ಪಾಡ್ದ್ ಸೋಕು ಫ್ರೈ ಸೋಕು ಮಿಕ್ಸಿ ಮಂತೆ. ತೂಲೆ ಪುಡಿ ಇಂಚಾಂಡ್. ಸೊ ತಿಳಿಸಾರ್ ಪೌಡರ್ ರೆಡಿ ಆಂಡ್. ನನ ಕಾಂಡೆ ಲಕ್ಕುದು ತಿಳಿಸಾರ್ ಮನ್ಪರೆ ದಾಲ ಬಂಗ ಇಜ್ಜಿ. ಉಂದೆನ್ ಇಂಚನೆ ಜಾರ್ಡೆ ದೀಪೆ, ಕಾಂಡೆ ಯಾನ್ ಉಂದೆನ್ ಪೂರ ಪಾಡ್ವೆ ಅಂಚಾದ್. ಸೊ ಕಿಚನ್ದಲ ಬೇಲೆ ಪೂರ ಮುಗಿತಾಂಡ್ ಫ್ರೆಂಡ್ಸ್. ನಿಕ್ಲೆಗ್ ಈ vlog ಎಂಚಾಂಡ್ ಪ್ಲೀಸ್ ಕಮೆಂಟ್ ಮನ್ಪುಲೆ, ಲೈಕ್ ಮನ್ಪುಲೆ. ಅಂಚನೆ ಏರ್ಲ ಸಬ್ಸ್ಕ್ರೈಬ್ ಮನ್ಪಂದೆ ವಿಡಿಯೋ ತೂವೊಂದಿತ್ತ್ಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಂತೊನ್ಲೆ. ನೆಕ್ಸ್ಟ್ ವಿಡಿಯೋ ತಿಕ್ವೆ ಫ್ರೆಂಡ್ಸ್. ಬಾಯ್.